ಟಿ.ನರಸೀಪುರದಲ್ಲಿ ಸೂರಿಲ್ಲದೆ ಪೌರ ಕಾರ್ಮಿಕರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಇದಕ್ಕೊಂದು ಸಂಬಂಧಪಟ್ಟಂತೆ ಈಗ ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಟಿ.ನರಸೀಪುರದಲ್ಲಿ ಸೂರಿಲ್ಲದೆ ಪೌರ ಕಾರ್ಮಿಕರು ಪರದಾಡ್ತಾ ಇದ್ದು, ಮಲಿಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಾಸವಿರುವಂತಹ ಪೌರ ಕಾರ್ಮಿಕರಿಗೆ ಸೂರಿಲ್ಲ. ಪೌರ ಕಾರ್ಮಿಕರ ಈ ಸಂಕಷ್ಟವನ್ನ ಕೇಳೋರೇ ಇಲ್ವಾ? ಟಾರ್ಪಲ್ ಹೊದಿಸಿರುವ ಮನೆಯಲ್ಲಿ ವಾಸವನ್ನ ಮಾಡ್ತಾ ಇದ್ದಾರೆ ಈ ಕಾರ್ಮಿಕರು. ಮೂಲಭೂತ ಸೌಕರ್ಯಕ್ಕಾಗಿ ಅಂಗಲಾಚುತ್ತಾ ಇದ್ದಾರೆ. ಪೌರ ಕಾರ್ಮಿಕರ ಈ ದುಸ್ಥಿತಿ ಅಧಿಕಾರಿಗಳ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಅಧಿಕಾರಿಗಳು ಎಲ್ಲಿದ್ದಾರೆ ಹಾಗಾದ್ರೆ? ಈ ಸಂಕಷ್ಟ ನೋಡೋರು ಯಾರು? ಸಂಕಷ್ಟದಲ್ಲಿರುವ ಪೌರ ಕಾರ್ಮಿಕರ ಧ್ವನಿಯಾದ Edens News ಸಚಿವ ಎಚ್.ಸಿ. ಮಹದೇವಪ್ಪ ಸ್ವಕ್ಷೇತ್ರದಲ್ಲಿ ಇದೆಂತ ಅವ್ಯವಸ್ಥೆ ಅಂತ ಈಗ ಎಲ್ಲಾ ಕಡೆ ಚರ್ಚೆ ಆಗ್ತಾ ಇದೆ. ಏನು tnarsipura ತಾಲೂಕಿನ ಮಲಿಯೂರು ಗ್ರಾಮ ಪಂಚಾಯತಿ ಇದೆ. ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಪೌರ ಕಾರ್ಮಿಕರು ಏನಿದ್ದಾರೆ ಅಲ್ಲಿ ವಾಸ ಮಾಡುವವರು, ಅವರಿಗೆ ವಾಸಿಸಲು ಸರಿಯಾದ ಮನೆಯೇ ಇಲ್ಲ. ಸರಿಯಾದ ಮನೆ ಇಲ್ಲದೆ ಪರದಾಡುವಂತಹ ಪರಿಸ್ಥಿತಿ ಕೂಡ ಈಗ ಎದುರಾಗಿದೆ. ಸುರಿತಾ ಇರುವಂತಹ ಮಳೆಯಲ್ಲಿ ಟಾರ್ಪಲ್ ಹೊದಿಸಿಕೊಂಡು ಕಷ್ಟವನ್ನ ಪಡ್ತಾ ಇದ್ದಾರೆ ಇಲ್ಲಿನ ಪೌರ ಕಾರ್ಮಿಕರು. ಸಚಿವ ಎಚ್.ಸಿ. ಮಹದೇವಪ್ಪ ಸ್ವಕ್ಷೇತ್ರವಾಗಿರುವಂತಹ ಇಲ್ಲಿ 40 ವರ್ಷಗಳಿಂದಲೂ ಕೂಡ ಮೂಲಭೂತ ಸೌಕರ್ಯಗಳೇ ಇಲ್ಲವಂತೆ. ಮೂಲಭೂತ ಸೌಕರ್ಯಗಳಿಲ್ಲದೆ ಪೌರ ಕಾರ್ಮಿಕರು ಇಲ್ಲಿ ವಾಸವನ್ನ ಮಾಡ್ತಾ ಇದ್ದಾರೆ, ಪರದಾಟವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಇಂಥ ಅವ್ಯವಸ್ಥೆ ಇದ್ರೂ ಕೂಡ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಸೂರಿಲ್ಲದೆ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಪೌರ ಕಾರ್ಮಿಕರ ಗೋಳನ್ನ ಇಲ್ಲಿ ಯಾರು ಕೂಡ ಕೇಳ್ತಾ ಇಲ್ಲ. ಈ ಪರಿಸ್ಥಿತಿಯಲ್ಲಿ ಸಂಕಷ್ಟದಲ್ಲಿರುವಂತಹ ಪೌರ ಕಾರ್ಮಿಕರಿಗೆ ನಮ್ಮ Edens News ಧ್ವನಿಯಾಗಿದೆ. ಅಧಿಕಾರಿಗಳು ಹಾಗೂ ಜನನಾಯಕರು ಯಾರಿದ್ದಾರೆ ಅವರು ಇನ್ನಾದ್ರೂ ಸಂಕಷ್ಟದಲ್ಲಿರುವಂತಹ ಪೌರ ಕಾರ್ಮಿಕರಿಗೆ ಸರಿಯಾದ ಮೂಲಭೂತ ಸೌಕರ್ಯಗಳನ್ನ ನೀಡಬೇಕು. tnarsipura ತಾಲೂಕಿನ ಮಲಿಯೂರು ಗ್ರಾಮ ಪಂಚಾಯತಿಗೆ ಸೇರುವಂತಹ ಗ್ರಾಮದಲ್ಲಿ, ಅಂದ್ರೆ ಅಲ್ಲಿ ಪೌರ ಕಾರ್ಮಿಕರು ಏನ್ ವಾಸ ಇದ್ದಾರೆ, ಆ ಪೌರ ಕಾರ್ಮಿಕರಿಗೆ ಮಲ್ಕೊಳ್ಳಿಕ್ಕೆ ಒಂದು ಜಾಗ ಇಲ್ಲ, ಅಂದ್ರೆ ಒಂದು ಸೂರಿಲ್ಲ. ಆ ರೀತಿಯಾಗಿ ಅಲ್ಲಿರುವಂತಹ ಪೌರ ಕಾರ್ಮಿಕರು ಜೀವನವನ್ನ ನಡೆಸ್ತಾ ಇದ್ದಾರೆ. ಟಾರ್ಪಲ್ ಹೊದಿಸ್ಕೊಂಡು ಮನೆಯಲ್ಲಿ ವಾಸ ಮಾಡ್ತಾರೆ ಅಂತ ಅಂದ್ರೆ ಪೌರ ಕಾರ್ಮಿಕರ ಪರಿಸ್ಥಿತಿ ಹೇಗಿರ್ಬೋದು? 40 ವರ್ಷಗಳಿಂದಲೂ ಕೂಡ ಇದೇ ರೀತಿ ಇದೆಯಂತೆ ಅಲ್ಲಿ ಪರಿಸ್ಥಿತಿ. ಮೂಲಭೂತ ಸೌಕರ್ಯಗಳಿಲ್ವಂತೆ. ಇದಿಲ್ದರೆ ಅಲ್ಲಿರುವಂತಹ ಪೌರ ಕಾರ್ಮಿಕರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಯಾರೂ ಕೂಡ ಇವರ ಕಷ್ಟವನ್ನ ಕೇಳ್ತಾ ಇಲ್ಲ. ಈ ದುಸ್ಥಿತಿ ಕಂಡ್ರು ಕೂಡ ಅಧಿಕಾರಿಗಳು ಕಂಡು ಕಾಣದಂತೆ ಇದ್ದಾರಾ?
HC Mahadevappa ಸ್ವಕ್ಷೇತ್ರ ಇದು. ಅಲ್ಲೇ ಈ ರೀತಿ ಪರಿಸ್ಥಿತಿ ಕಂಡು ಬರ್ತಾ ಇದೆ ಅಂತ ಅಂದ್ರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಹಾಗಾದ್ರೆ ಯಾಕೆ ಈ ರೀತಿಯಾಗಿ ಮೂಲಭೂತ ಸೌಕರ್ಯಗಳು ಇಲ್ಲ ಅಂದ್ರೂ ಕೂಡ ನೀವುಗಳು ಈ ರೀತಿಯಾಗಿ ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದೀರಾ? ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನಾದ್ರೂ ಕೊಡ್ಬೇಕಲ್ವಾ? ಮನೆ ಇಲ್ಲ ಇರ್ಲಿಕ್ಕೆ ಅಂತ ಅಂದ ಮೇಲೆ ಮಳೆ ಬರ್ತಾ ಇದೆ. ಈಗಿರುವಂತಹ ಪರಿಸ್ಥಿತಿಗಳಲ್ಲಿ ನೋಡ್ತಾ ಇದೀವಿ ನಾವು ಯಾವ ರೀತಿ ಇದೆ ಅಂತ. ಈಗ ಮಳೆ ಬಂದ್ರೆ ಎಲ್ಲಿ ವಾಸ ಮಾಡ್ತಾರೆ? ಇಡೀ ದೇಶವನ್ನ, ಇಡೀ ರಾಜ್ಯವನ್ನ, ಪ್ರತಿಯೊಂದು ಜಾಗವನ್ನ ಸ್ವಚ್ಛ ಮಾಡುವಂತಹ ಪೌರ ಕಾರ್ಮಿಕರೇ ಈ ರೀತಿಯ ಪರಿಸ್ಥಿತಿಲಿದ್ದಾರೆ. ಯಾಕೆ ಈ ರೀತಿಯಾಗಿ ಬೇಜವಾಬ್ದಾರಿತನ ಅಧಿಕಾರಿಗಳು ತೋರಿಸ್ತಾ ಇದ್ದೀರಾ? ಇನ್ನು ಅವ್ರು ಎಷ್ಟು ಕಷ್ಟ ಪಡ್ಬೇಕು? HC Mahadevappa ಅವರೇ, ದಯವಿಟ್ಟು ಸ್ವಲ್ಪ ಗಮನ ಕೊಡಿ. ನಿಮ್ಮ ಸ್ವಕ್ಷೇತ್ರದಲ್ಲಿ ಆಗ್ತಾ ಇರುವಂತಹ ಬಂದ್ ಕಟ್ಟಿರುವಂತಹ ಅವ್ಯವಸ್ಥೆ ನಿಮ್ಮ ಸ್ವಕ್ಷೇತ್ರ ಎಲ್ಲಿದ್ದೀರಾ? ಯಾಕೆ ನೀವು ಈ ಕಡೆ ಗಮನ ಕೊಡ್ತಾ ಇಲ್ಲ? ಅಧಿಕಾರಿಗಳು ಯಾಕೆ ಈ ಕಡೆ ಗಮನ ಕೊಡ್ತಾ ಇಲ್ಲ? ಯಾಕೆ ಜವಾಬ್ದಾರಿತನ ತೋರ್ತಾ ಇದ್ದೀರಾ? ಮನೆ ಇಲ್ಲ, ಟಾರ್ಪಲ್ ಹೊಸ್ಕೊಂಡು ಅದ್ರ ಕೆಳಗಡೆ ಬದುಕ್ತಾ ಇದ್ದಾರೆ ಜನಗಳು ಅಂತ ಅಂದ್ರೆ ಮಕ್ಳಿರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಹೇಗ್ ಜೀವನ ಮಾಡ್ಬೇಕು ಅವರೆಲ್ಲ? ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ನಿಮ್ಗಳಿಗೆ, ನಿರ್ಲಕ್ಷ್ಯತನ? ಪ್ರತಿ ಸಲಿನೂ ಕೂಡ ನಾವು ಒಂದಲ್ಲ ಒಂದು ಸಮಸ್ಯೆಗಳನ್ನ ತಂದಾಗ ಈ ರೀತಿಯಾಗಿ ಅಧಿಕಾರಿಗಳ ನಿರ್ಲಕ್ಷ್ಯತನ ಎದ್ದು ಕಾಣಿಸ್ತಾ ಇರುತ್ತೆ. ಅಧಿಕಾರಿಗಳು ಗಮನ ಕೊಟ್ಟಿರಲ್ಲ, ಜನಪ್ರತಿನಿಧಿಗಳು ಕೂಡ ಗಮನವನ್ನ ಹರಿಸಿರಲ್ಲ. ಮಲಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಾಸ ಮಾಡ್ತಾ ಇರುವಂತಹ ಪೌರ ಕಾರ್ಮಿಕರ ಪರಿಸ್ಥಿತಿ ಇದು. ಸರಿಯಾದ ಮನೆ ಇಲ್ಲದೆ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಟಾರ್ಪಲ್ ಹೊದಿಸಿಕೊಂಡು ಕಷ್ಟಪಡ್ತಾ ಇದ್ದಾರೆ. 40 ವರ್ಷಗಳಿಂದಲೂ ಕೂಡ ಅಲ್ಲಿ ಯಾವುದೇ ರೀತಿಯ ಮೂಲ ಸೌಕರ್ಯಗಳೇ ಇಲ್ಲ. ಮೂಲಭೂತ ಸೌಕರ್ಯಗಳಿಲ್ಲದೆ ಪೌರ ಕಾರ್ಮಿಕರು ಪರದಾಟವನ್ನು ಕೂಡ ನಡೆಸ್ತಾ ಇರುವಂತದ್ದು.
tnarsipura ತಾಲೂಕಿನಲ್ಲಿ ಪೌರ ಕಾರ್ಮಿಕರ ಪರಿಸ್ಥಿತಿಯನ್ನು ಆಗ್ತಾ ಇಲ್ಲ. ಆ ರೀತಿಯಾಗಿ ಪರಿಸ್ಥಿತಿ ಅಲ್ಲಿನ ಪೌರ ಕಾರ್ಮಿಕರಿಗೆ ಬಂದಿದೆ. tnarsipura ತಾಲೂಕಿನ ಮಲಿಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಪೌರ ಕಾರ್ಮಿಕರ ಸಮಸ್ಯೆ ಇದು. ಅಲ್ಲಿ ವಾಸ ಯಾರು ಮಾಡ್ತಾ ಇದ್ದಾರೆ ಅವರುಗಳ ಪರಿಸ್ಥಿತಿ ಈ ರೀತಿ ಇದೆ. ಟಾರ್ಪಲ್ ಹೊದಿಸಿಕೊಂಡು ಕಷ್ಟಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. 40 ವರ್ಷಗಳಿಂದ ಕೂಡ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿ ಇವರು ಜೀವನವನ್ನ ನಡೆಸ್ತಾ ಇದ್ದಾರೆ. ಇಂಥ ಅವ್ಯವಸ್ಥೆ ಕಂಡು ಬಂದ್ರು ಕೂಡ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕಣ್ಮುಚ್ಚಿ ಕುಳಿತಿದ್ದಾರಾ? ಸೂರಿಲ್ಲದೆ ಪರದಾಡ್ತಿರುವಂತಹ ಪೌರ ಕಾರ್ಮಿಕರ ಗೋಳನ್ನ ಯಾರು ಕೇಳ್ತಾ ಇಲ್ವಾ? ಈ ಸಂಕಷ್ಟದಲ್ಲಿದ್ದರೂ ಕೂಡ ಪೌರ ಕಾರ್ಮಿಕರಿಗೆ ಒಂದಷ್ಟು ಪರಿಹಾರವನ್ನ ಕೊಡ್ಬೇಕು ಅಂತ ಅನ್ನಿಸ್ತಾ ಇಲ್ವಾ? ಇನ್ನು Edens News ಈ ಪೌರ ಕಾರ್ಮಿಕರ ಸಮಸ್ಯೆಗೆ ಧ್ವನಿ ಆಗಿದೆ. ಅಧಿಕಾರಿಗಳು, ಜನನಾಯಕರ ಏನಿದ್ದಾರೆ ಅವರ ಗಮನಕ್ಕೆ ತರುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಾ ಇದೆ. ಇನ್ನಾದ್ರೂ ಸಂಕಷ್ಟದಲ್ಲಿರುವಂತಹ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸಿ ಅಲ್ಲಿ ಏನ್ ಸಮಸ್ಯೆಗಳಿದೆ ಆ ಸಮಸ್ಯೆಗಳಿಗೆ ಪರಿಹಾರ ಕೊಡಿ. ಮಕ್ಕಳಿದ್ದಾರೆ, ಮಳೆ ಪ್ರಮಾಣ ಹೆಚ್ಚಾಗಿದೆ, ವಯಸ್ಸಾದವ್ರು ಇರ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಯಾವ ರೀತಿ ಜೀವನ ಮಾಡ್ಬೇಕು ಅವರು, ಯಾವ ರೀತಿಯಾಗಿ ಬದುಕ್ಬೇಕು ಅವರು, ಅಲ್ಲಿ ಯಾವ ರೀತಿಯಾಗಿ ಅವರು ಜೀವನವನ್ನ ನಡೆಸ್ತಾ ಇದ್ದಾರೆ. ಬೆಳಗ್ಗೆ ಆಯ್ತು ಅಂದ್ರೆ ಎಲ್ಲಾ ಕಡೆ ಕ್ಲೀನ್ ಮಾಡ್ಕೊಂಡು ಇಡೀ ನಮ್ಮ ಸುತ್ತಮುತ್ತಲಿನ ಪರಿಸರ ಚೆನ್ನಾಗಿರ್ಲಿ ಅಂತ ಕ್ಲೀನ್ ಮಾಡ್ಕೊಂಡಿರುವಂತಹ ಪೌರ ಕಾರ್ಮಿಕರ ಪರಿಸ್ಥಿತಿ ಈ ರೀತಿ ಆದ್ರೆ ಹೇಗೆ? ಎಷ್ಟು ಮನವಿ ಕೊಡ್ಬೇಕು ಅವ್ರು, ಎಷ್ಟು ನಿಮ್ಮ ಗಮನಕ್ಕೆ ತರಬೇಕು? ಆದ್ರೂ ಕೂಡ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯತನವನ್ನ ತೋರ್ತಾ ಇದ್ದಾರೆ ಅಧಿಕಾರಿಗಳು? ಪ್ರತಿ ಬಾರಿ ಪ್ರತಿ ಸಮಸ್ಯೆಯನ್ನ ತಂದಾಗ ಹೇಳಿ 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 ಎಷ್ಟು ಗಮನಕ್ಕೆ ತರ್ತೀವಿ, ಆದ್ರೂ ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರ್ತಾರೆ ಅಂತ. ಎಲ್ಲೂ ಕೂಡ ಅಧಿಕಾರಿಗಳು ತಾವಾಗೇ ಬಂದು ಒಂದು ಭೇಟಿಯನ್ನ ಕೊಟ್ಟು ಏನ್ ನಿಮ್ಮ ಸಮಸ್ಯೆಗಳಿದೆ, ನಿಮ್ಮ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತೀವಿ, ಹೇಳಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡ್ತೀವಿ ಅಂತ ಯಾಕೆ ಮುಂದೆ ಬರಲ್ಲ ಅಧಿಕಾರಿಗಳು? ಮನವಿ ಕೊಟ್ರು, ಇಷ್ಟು ಈ ತರ ಇದೆ ಸಮಸ್ಯೆಗಳು ಅಂತ ಹೇಳ್ಕೊಂಡ್ರು, ಯಾಕೆ ಈ ಕಡೆ ತಿರುಗಿ ನೋಡಲ್ಲ?
ಉಸ್ತುವಾರಿ ಸಚಿವರು ನೀವು ಮೈಸೂರಿಗೆ, ಎಚ್ ಸಿ ಮಹದೇವಪ್ಪ ಅವರು. ಈಗ ನಿಮ್ಮ ಕ್ಷೇತ್ರ ಅದು tnarsipura. ಸ್ವಕ್ಷೇತ್ರದಲ್ಲಿ ಈ ರೀತಿಯಾಗಿ ಪರಿಸ್ಥಿತಿಗಳು ನಿಮ್ ಗಮನಕ್ಕೆ ಬಂದಿಲ್ವಾ? ಬಂದಿದ್ರು ಕೂಡ ಕಂಡು ಕಾಣದಂತೆ ವರ್ತನೆಯನ್ನ ಮಾಡ್ತಾ ಇದ್ದೀರಾ. ಯಾಕೆ ಈ ರೀತಿಯಾಗಿ? ಏನು ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವೇ ಭೇಟಿ ಕೊಡಿ, ಅಲ್ಲಿ ಜನಗಳ ಪರಿಸ್ಥಿತಿಯನ್ನ ನೋಡಿ ಯಾವ ರೀತಿ ಇದೆ ಅಂತ. ಆದಷ್ಟು ಏನು ಪರಿಹಾರವನ್ನ ಕೊಡ್ಬೋದು ಶೀಘ್ರದಲ್ಲೇ ಪರಿಹಾರ ಕೊಡಿ. ಆಗ ನೀವಿರುವಂತಹ ಒಂದು ಜಾಗಕ್ಕೆ, ನೀವು ಮಾಡ್ತಾ ಇರುವಂತಹ ಒಂದು ಕೆಲಸಕ್ಕೆ ಅದು ನಿಮ್ಮ ಕರ್ತವ್ಯ. ಆದ್ರೆ ಈ ರೀತಿಯಾಗಿ ಬೇಜವಾಬ್ದಾರಿತನದಿಂದ ಜನಗಳ ಸಮಸ್ಯೆಗಳನ್ನ ಕೇಳಿಲ್ಲ ಅಂತ ಅಂದ್ರೆ ಆ ಜಾಗದಲ್ಲಿದ್ದು ನೀವುಗಳು ಇರ್ಬೇಕಾ ಅಂತ ನೀವೇ ಯೋಚನೆ ಮಾಡ್ಬೇಕಾಗುತ್ತೆ.
ಸೊಳ್ಳೆಗಳೆಲ್ಲ ಕುಂತ್ಕೊಂಡು ಮಕ್ಕ ಮರಿಗೆಲ್ಲ.
ಇನ್ನು ಮಲಿ ಪಂಚಾಯತಿಗೆ ಸೇರುವಂತಹ ಅಲ್ಲಿ ವಾಸ ಮಾಡುವ ಪೌರಕಾರ್ಮಿಕ ಪರಿಸ್ಥಿತಿ ಹೇಗಿದೆ ಅಂತ ನಾನು ಹೇಳ್ತಾ ಇದ್ದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಮಹದೇವ ಸ್ವಾಮಿ ಕೂಡ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ಇನ್ನು ಮಹದೇವ ಸ್ವಾಮಿ, ಆ ಮಲಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಗ್ರಾಮಗಳು ಏನಿವೆ, ಅಲ್ಲಿ ಏನೆಲ್ಲ ಸಮಸ್ಯೆಗಳಿವೆ, ಪೌರಕಾರ್ಮಿಕರು ಯಾವ ರೀತಿ ಜೀವನ ನಡೆಸ್ತಾ ಇದ್ದಾರೆ? ನನ್ ಧ್ವನಿ ಕೇಳಿಸ್ತಾ ಇದೆಯಾ ಮಹದೇವ ಸ್ವಾಮಿ?
ಹೌದು ರಚನಾ, ಇಲ್ಲಿ ಮಲಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಾಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರು ಕಳೆದ 40 ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದ್ರೆ 40 ವರ್ಷಗಳಿಂದನೂ ಇದೇ ಪರಿಸ್ಥಿತಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ ಅವರು. ಅವ್ರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲ. ಒಂದು ಚರಂಡಿ ವ್ಯವಸ್ಥೆ ಆಗಿರ್ಲಿ, ಒಂದು ಗೌರ್ಮೆಂಟ್ ನಿಂದ ಬಡವರ ಪರವಾದ ಯೋಜನೆಗಳು ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಒಬ್ಬ ಅಭಿವೃದ್ಧಿ ಅಧಿಕಾರಿ ಆದವರು ತನ್ನ ಆ ಗ್ರಾಮದ ಒಬ್ಬ ಪೌರ ಕಾರ್ಮಿಕರ ಮನೆಯ ಈ ಪರಿಸ್ಥಿತಿಯನ್ನು ನೋಡಿ ಕಣ್ಮುಚ್ಚಿ ಕುಳಿತಿದಾರ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ. ಇವತ್ತು ನಾವು ಅಲ್ಲಿ ನೋಡ್ಬೋದು, ವಿಜಲ್ಸ್ ಗಳಲ್ಲಿ ನೋಡ್ಬೋದು, ನಾವು ಟಾರ್ಪಲ್ಗಳನ್ನ ಕಟ್ಕೊಂಡು ಮನೆ ಕುಸಿದು ಸುರಿತಾ ಇದೆ. ಮನೆಯ ಒಂದು ಏನಾದ್ರು ಕಟ್ ಮಾಡಿ ಕಟ್ಟಾಗಿ ಬಿದ್ದೋಗಿದೆ ಆ ಜಂತಿ. ಅಲ್ಲಿ ಮನೆ ಒಳಗಡೆ ನೀರ್, ಮಳೆ ಬಂದ್ರೆ ನೀರೆಲ್ಲ ಸೋರ್ತಾ ಇರುತ್ತೆ. ಅಂತ ಒಂದು ಸನ್ನಿವೇಶದಲ್ಲೂ ಕೂಡ ಅವರು ಅಲ್ಲೇನೆ ಒಂದು ಮೇಲೆ ಒಂದು ತಾರ್ಪಲ್ನ ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ. ಜೀವನ ಸಾಗಿಸ್ತಕ್ಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪದೇ ಹಲವಾರು ಬಾರಿ ಹೋಗಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಈ ಬಗ್ಗೆ ದೂರುಗಳು ಹೇಳಿದ್ರು, ನಮ್ಗೆ ಯಾವ್ದಾದ್ರು ಒಂದ್ ಮನೆ ಗ್ರಾಂಟ್ ಮಾಡ್ಕೊಡಿ ಅಂತ ಹೇಳಿದ್ರು, ಅಲ್ಲಿ ಅಭಿವೃದ್ಧಿ ಅಧಿಕಾರಿಗಳು ಯಾರು ಸಹ, ಈ ಜನಪ್ರತಿನಿಧಿ ಆಗಿರ್ಲಿ ಅಭಿವೃದ್ಧಿ ಅಧಿಕಾರಿ ಆಗಿರ್ಲಿ, ಯಾರು ಸಹ ಇವರ ಒಂದು ಮನವಿಗೆ ಸ್ಪಂದಿಸ್ತಾ ಇಲ್ಲ, ಇವರ ಒಂದು ಕಷ್ಟಕ್ಕೆ ಸಹಾಯ ಆಗ್ತಾ ಇಲ್ಲ. ಹಾಗೇನೆ ಇದು ಸ್ವಂತ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ತವರು ಜಿಲ್ಲೆ, ಅಷ್ಟೇ ಅಲ್ಲದೆ ಸಮಾಜ ಕಲ್ಯಾಣ ಸಚಿವರಾದ ಎಚ್.ಸಿ. ಮಹಾದೇವಪ್ಪನವರ ಸ್ವಕ್ಷೇತ್ರ. ಇಷ್ಟಿದ್ರೂನು ಕೂಡ ಒಬ್ಬ ಬಡ ಪೌರಕಾರ್ಮಿಕ ಮಹಿಳೆಗೆ ಒಂದು ಮನೆ ನಿರ್ಮಾಣ ಮಾಡ್ಕೊಡೋದ್ರಲ್ಲಿ ಇವರು ಬಹಳಷ್ಟು ಎಡವಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೇನೆ ಸರ್ಕಾರ ಬಡವರ ಪರವಾಗಿ ಹಲವಾರು ಯೋಜನೆಗಳನ್ನ ರೂಪಿಸಿದೆ. ಬಡವರನ್ನ ಮುಖ್ಯವಾಹಿನಿಗೆ ತರಬೇಕು, ಅವ್ರಿಗೆ ಬಹಳಷ್ಟು ಆರ್ಥಿಕವಾಗಿ ಮತ್ತೆ ಸಾಮಾಜಿಕವಾಗಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು ಅಂತ ಬಹಳಷ್ಟು ಘೋಷಣೆಗಳನ್ನ ಮಾಡ್ತಾ ಇದೆ, ಬಹಳಷ್ಟು ಯೋಜನೆಗಳನ್ನ ರೂಪಿಸಿದೆ. ಆ ಯೋಜನೆಗಳೆಲ್ಲ ಎಲ್ಲಿಗೆ ಹೋಗ್ತಾ ಇದೆ? ನಿಜವಾದ ಫಲಾನುಭವಿಗೆ ತಲುಪದೇ ಇರ್ತಕ್ಕಂಥ ನಿಜಕ್ಕೂ ಶೋಚನೀಯ.
ಇನ್ನು ಮಹಾದೇವ ಸ್ವಾಮಿ, ಈಗ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಅಧಿಕಾರಿಗಳು ಇತ್ತ ಗಮನವನ್ನ ಕೊಡ್ತಾ ಇಲ್ಲ. ಪೌರ ಕಾರ್ಮಿಕರ ಪರಿಸ್ಥಿತಿ ಈ ರೀತಿ ಇದೆ. ಅಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಮೇಲಧಿಕಾರಿಗಳ ಗಮನಕ್ಕೆ ತಂದಿಲ್ವಾ? ಅಥವಾ ಅಲ್ಲಿರುವಂತಹ ಏನು ಮಹದೇವಪ್ಪ ಅವರ ಸ್ವಕ್ಷೇತ್ರ ಕೂಡ ಹೌದು, ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇಷ್ಟೊಂದು ನಿರ್ಲಕ್ಷ್ಯತನ ತೋರ್ಕೊಂಡು?
ಅಲ್ಲೇನೆ ಗ್ರಾಮದ ಮಧ್ಯ ಭಾಗದಲ್ಲಿ ಅವ್ರು ವಾಸ ಮಾಡ್ತಾ ಇರೋದು. ಗ್ರಾಮಕ್ಕೆ ಹಲವಾರು ಬಾರಿ ಭೇಟಿ ಕೊಟ್ಟು ಮತ್ತೆ ಜನಪ್ರತಿನಿಧಿಗಳು ಮತದಾನ ಪಡೆಯೋದು, ಇತ್ತೀಚೆಗೆ ಲೋಕಸಭೆ ಎಲೆಕ್ಷನ್ ಅಲ್ಲಿ ಹೋದಾಗ್ಲೂ ಅಲ್ಲಿ ಜನಪ್ರತಿನಿಧಿಗಳಿಗೆ ನಾವು ಮನವಿ ಮಾಡ್ಕೊಂಡಿದ್ದಾರೆ, ನಮ್ಮ ಮನೆಗೆ ನಮ್ಗೆ ಒಂದ್ ಮನೆ ಮಾಡ್ಕೊಡಿ, ಮತ್ತೆ ನಾನು ಈ ಸರಿ ಎಲೆಕ್ಷನ್ ಮುಗಿದ ಮೇಲೆ ಮನೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೂನು ಎಲೆಕ್ಷನ್ ಮುಗಿಸೋ ವೋಟ್ ಹಾಕಿ ಎಲ್ಲ ಮುಗ್ದಾದ್ಮೇಲೆ ಮತ್ತೆ ಕೂಡ ಇತ್ತ ಇತ್ತ ಅವ್ರ ತಲೆ ಹಾಕಿಲ್ಲ. ಹಾಗೇನೆ ಅಲ್ಲಿ ಸಂಬಂಧಪಟ್ಟ ಲೋಕಲ್ PDO ಅವರು ಏನಿದ್ದಾರೆ, ಅಭಿವೃದ್ಧಿ ಅಧಿಕಾರಿ ಏನಿದ್ದಾರೆ, ಅವ್ರ ಗಮನಕ್ಕೂ ತಕೊಂಡೋಗಿದ್ದಾರೆ. ಅವ್ರ ಗಮನಕ್ಕೂ ತಕೊಂಡೋಗಿ ಈ ರೀತಿ ನಮ್ಗೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ, ತುಂಬಾ ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ನಾವು ಜೀವನ ಸಾಗಿಸ್ತಾ ಇದ್ವಿ, ಮಳೆ ಬಂದಾಗ ನಮ್ಗೆ ಭಯ ಆಗುತ್ತೆ, ಏನಾದ್ರೂ ಕುಸಿದ್ ಬೀಳ್ಬೋದಾ, ಮೇಲ್ಛಾವಣಿ ಆಗ್ಲೇನೆ ಒಂದು ಮರ ಕಟ್ಟಾಗಿ ಕುಸ್ದಿದೆ ಕೆಳಗಡೆ. ಆ ಕುಸ್ದಿದ್ರ ಆ ಒಂದು ಇದ್ರಲ್ಲಿ ಆತಂಕದಲ್ಲೇ ಅವ್ರ ಬದುಕು ನಡೆಸ್ತಕ್ಕಂತ ಪರಿಸ್ಥಿತಿ ನಮ್ಗೆ. ಅಷ್ಟೇ ಅಲ್ದೇನೆ ಮುಂದ್ಗಡೆ ಮನೆ ಮುಂದೆ ಕೊಳಚೆ ನೀರು ಏನಾದ್ರೂ ಪಾತ್ರೆ ಇದು ಸ್ನಾನ ಗೀನ ಮಾಡೋದ್ ನೀರು ಬಚ್ಚಲು ವ್ಯವಸ್ಥೆನೇ ಇಲ್ಲ, ಅದು ಹೋಗೋದಕ್ಕಾಗ್ದೇನೆ ಅವ್ರ ಮನೆ ಮುಂದೆ ನಿಂತಿದೆ. ಮುಂದಿನ ಮನೆಯವರು ಆ ಕಡೆ ಆ ಪಕ್ಕದಲ್ಲಿ ಇರ್ತಕ್ಕಂಥ ಮನೆಯವರು ನಮ್ಮ ಮನೆ ಕಡೆ ಬಿಡ್ಬೇಡಿ ಅಂತ ಪ್ರತಿದಿನ ಜಗಳ ತೆಗಿತಾರಂತೆ. ಈ ರೀತಿ ಒಂದು ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅವರು. ಒಂದು ಚರಂಡಿ ನಿರ್ಮಾಣ ಮಾಡಿ ಅವ್ರಿಗೊಂದು ಸುಸರ್ಜಿತವಾದ ಒಂದು ವಸತಿ ಯೋಜನೆ ಅಡಿ ಯಾವ್ದಾದ್ರು ಒಂದು ಮನೇನ ಹಾಕಿ ಅವ್ರಿಗೊಂದು ಮನೆ ನಿರ್ಮಾಣ ಮಾಡಿ, ಸ್ವತಃ ಜಾಗ ಇದೆ ಅವ್ರಿಗೆ, ಒಂದು ವಸತಿ ಯೋಜನೆ ಅಡಿ ಯಾವ್ದಾದ್ರು ಒಂದು ವಸತಿ ಯೋಜನೆ ಅಡಿ ಒಂದು ಮನೆ ನಿರ್ಮಾಣ ಮಾಡ್ಕೊಟ್ರೆ ಹಾಕೊಟ್ರೆ ಅವರು ಹೆಂಗೋ ಕಟ್ಸ್ಕೊಂಡು ಇದ್ ಮಾಡ್ತಾರೆ. ಆ ಒಂದು ಬೀಳುವ ಭೀತಿಯಲ್ಲಿ ಮನೆ ಹಿಂಭಾಗದಾಗ ಇರ್ತಕ್ಕಂಥ ಖಾಲಿ ಜಾಗದಲ್ಲಿ ಒಂಥರ ಸೆಡ್ ರೀತಿ ನಿರ್ಮಾಣ ಮಾಡ್ಕೊಂಡು ಅವ್ರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಹಿಂದೆ.
ಓಕೆ, ಧನ್ಯವಾದ ಮಹದೇವ್ ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ. ಏನು ಆ ಮಲಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪೌರ ಕಾರ್ಮಿಕರು ವಾಸ ಮಾಡ್ತಾ ಇದ್ದಾರೆ, ಅವರ ಪರಿಸ್ಥಿತಿಯನ್ನ ಕೇಳಲಿಕ್ಕೆ ಆಗ್ತಾ ಇಲ್ಲ, ಆ ರೀತಿ ಆಗಿದೆ. ಮಳೆ ಜಾಸ್ತಿ ಇದೆ ಇವಾಗ, ನಾನು ಹೇಳ್ತಾ ಇದ್ದೀನಿ ಅವಾಗಿಂದ ಕೂಡ. ಮಣ್ಣು ಕುಸಿಯುತ್ತೆ, ಗುಡ್ಡಗಳು ಕುಸಿಯುತ್ತೆ, ಎಲ್ಲಾ ಕಡೆ ಕೂಡ ಮನೆಗಳ ಈಗಾಗ್ಲೇ ಮರ ಕೂಡ ಬಿದ್ದಿದೆಯಂತೆ. ಈ ರೀತಿಯಾಗಿ ಅನಾಹುತಗಳು ನಡೀತಾ ಇರ್ತವೆ. ಅದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು. ಯಾಕೆ ಅಂತ ಅಂದ್ರೆ ನಾವು ನೋಡ್ತಾ ಇದೀವಿ ವಯನಾಡ್ನಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ ಅಂತ. 70ರಿಂದ 80 ಜನ ಸಾವನ್ನಪ್ಪಿದ್ದಾರೆ, 400 ಜನ ಮಣ್ಣು ನಡಿ ಸಿಲುಕಿದ್ದಾರೆ, ಕಾಣೆ ಆಗಿದ್ದಾರೆ, ನಾಪತ್ತೆ ಆಗಿದ್ದಾರೆ. ಈ ರೀತಿಯಾಗಿ ಪ್ರಕೃತಿ ವಿಕೋಪದಿಂದ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಮಳೆ ಹೆಚ್ಚಾಗಿರೋದ್ರಿಂದ ಅಂತ. ಸೊ ಇಲ್ಲಿ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕು. ಮನೆ ಸರಿ ಇಲ್ಲ, ಚಾವಣಿ ಸರಿ ಇಲ್ಲ, ಟಾರ್ಪಲ್ ಕಟ್ಕೊಂಡಿದ್ದಾರೆ, ಹೆಚ್ಚಾಗಿ ಮಳೆ ಬಂದು ಗಾಳಿ ಬಂದು ಇರುವಂತಹ ಗೋಡೆಗಳೇನಾದ್ರೂ ಬಿದ್ದೋದ್ರೆ, ಪ್ರಾಣಹಾನಿ ಆದ್ರೆ ಅಥವಾ ಏನಾದ್ರೂ ಅನಾಹುತಗಳು ಸಂಭವಿಸಿದ್ರೆ ಅವಾಗ ಅಧಿಕಾರಿಗಳು ಬಂದು ಭೇಟಿ ಕೊಡ್ತಾರ? ಅವಾಗ ವಿಸಿಟ್ ಮಾಡಿ ಒಂದ್ ಪರಿಹಾರ ಕೊಟ್ಬಿಟ್ರೆ ಪರಿಹಾರ ಸಿಕ್ತಂಗ? ಯಾಕೆ ಅದಕ್ಕೂ ಮುನ್ನ ನಾವು ಪ್ರತಿ ಸಲ ಗಮನಕ್ಕೆ ತರ್ತೀವಲ್ಲ, ಗಮನಕ್ಕೆ ತಂದಾಗ ಭೇಟಿ ಕೊಡಿ, ಅನಾಹುತ ಸಂಭವಿಸುವ ಮುನ್ನ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಿ. ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ತೋರ್ತಾರೆ ಅಧಿಕಾರಿಗಳು? ಗಮನಕ್ಕೆ ಬಂದಿಲ್ಲ ಅಂದ್ರೆ ಸರಿ, ಮನವಿ ಸಲ್ಲಿಸಿದ್ರು ಈ ರೀತಿಯಾಗಿ ಹೇಳಿದ್ರು ಕೂಡ ನೀವುಗಳು ಯಾಕೆ ಹೋಗಿ ಅಲ್ಲಿ ಒಂದು ಪರಿಹಾರವನ್ನ ಕೊಡ್ಲಿಕ್ಕೆ ಮುಂದಾಗ್ತಾ ಇಲ್ಲ ಅಥವಾ ಸಮಸ್ಯೆಗಳಿಗೆ ಒಂದು ಸೊಲ್ಯೂಷನ್ ಯಾಕೆ ಕೊಡ್ತಾ ಇಲ್ಲ? ಯಾಕೆ ಇಷ್ಟೊಂದು? ಅದು ನೀವು ಮೈಸೂರು ಉಸ್ತುವಾರಿ ಸಚಿವರಾಗಿದ್ದೀರಿ, ನಿಮ್ಮ ಸ್ವಕ್ಷೇತ್ರ ಎಚ್.ಸಿ. ಮಹಾದೇವಪ್ಪ ಅವ್ರೆ, ನೀವು ಒಮ್ಮೆ ಭೇಟಿ ಕೊಡಿ, ಅಲ್ಲಿ ಏನ್ ಸಮಸ್ಯೆಗಳಿದೆ ಅದನ್ನ ಸ್ವಲ್ಪ ಪರಿಹಾರ ಕೊಡುವಂತಹ ಕೆಲಸಕ್ಕೆ ಮುಂದಾಗಿ. ಎಲೆಕ್ಷನ್ ಸಂದರ್ಭದಲ್ಲಿ ಹೋಗಿ ಮತಗಳನ್ನ ಕೇಳಿದ್ರೆ ಮಾತ್ರ ಅಲ್ಲ, ಜನಸೇವೆ ಜನನಾಯಕ ಅಂದ ಮೇಲೆ ನೀವೇನಿದೆ ಆ ಕೆಲಸಗಳನ್ನ ಮಾಡ್ಬೇಕು.
ಏನೋ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಳೀಯರಾದಂತಹ ಪ್ರಶಾಂತ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸರ್.
ನಮಸ್ತೆ ಮೇಡಮ್ ಅವರೇ.
ಸರ್, ನೀವು ಏನು ಮಲಿಯೂರು ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಬರುವಂತಹ ಪೌರ ಕಾರ್ಮಿಕರ ಪ್ರಾಬ್ಲಮ್ಗಳು ಏನಿದೆ ಅದನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಯಾವ ರೀತಿ ಪರಿಸ್ಥಿತಿ ಇದೆ ಸರ್? ಅಲ್ಲಿ ಇನ್ನೇನೇನೆಲ್ಲ ಸಮಸ್ಯೆಗಳಿದೆ?
ಮೇಡಮ್ ಅವರೇ, ಅದೇ ಮೇಡಮ್ ಅವರೇ, ನಾವು ಒಂದು 40 ವರ್ಷದಿಂದ ಇದೀವಿ ಮೇಡಮ್ ಅವರೇ.
ಹಾ.
ಒಂದು ಟ್ರಿಪ್ ನಮಗೆ ಗ್ರಾಂಟ್ ಅಂತ ಮನೇಲಿ ಗ್ರಾಂಟು ಕೊಟ್ಟಿಲ್ಲ.
ಹ್ಮ್
ಸರ್ಕಾರದಿಂದ ನಮ್ಗೆ ಸೌಲಭ್ಯ ಏನು ಮಾಡ್ಕೊಟ್ಟೇ ಇಲ್ಲ ಮೇಡಮ್ ಅವರೇ. ಅದೇ ಓಟ್ ಹಾಕ್ಸ್ಕೊಳಕ್ ಬರ್ತಾರೆ ಮೇಡಮ್ ಅವರೇ, ಮಾಡ್ಕೊಡ್ತೀನಿ, ಎಲೆಕ್ಷನ್ ಆದ ತಕ್ಷಣ ಬಂದೈತೆ ಮಾಡ್ಕೊಡ್ತೀನಿ ಅಂತಾರೆ, ಆಮೇಲೆ ಇಲ್ಲ ಮೇಡಮ್ ಅವರೇ.
ಹ್ಮ್ ಹ್ಮ್ ಅಧಿಕಾರಿಗಳ ಗಮನಕ್ಕೆ ತಂದ್ರು ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇಲ್ವಾ?
ನಮ್ಮ ಪೌರ ಕಾರ್ಮಿಕರು ಏನು ಮಾಡಿಲ್ಲ ಮೇಡಮ್ ಅವರೇ.
ಹ್ಮ್
ನಾವು ಕೇಳಿ ಕೇಳಿ ಪಂಚಾಯತಿಲೆಲ್ಲ ಹೋಗಿ ಕೇಳಿ ಇದು ಮಾಡಿ ಇನ್ನೂ ಬಂದಿಲ್ಲ, ಮನೆಗಳು ಬಂದಿಲ್ಲ, ಅದು ಬಂದಿಲ್ಲ, ಇದು ಬಂದಿಲ್ಲ ಅಂದ್ಬಿಟ್ಟು ಮೇಡಮ್ ಅವರೇ ಮಾಡ್ಕೊಂಡೇ ಇಲ್ಲ ಮೇಡಮ್ ಅವರೇ.
ಹ್ಮ್
ಬಂದ್ಮೇಲೆ ಮಾಡ್ತೀವಿ, ನಿಮಗೆ ಫಸ್ಟ್ ಮಾಡ್ತೀವಿ ಅಂತಾರೆ, ಆಮೇಲೆ ಏನು ಮಾಡಿಲ್ಲ ಮೇಡಮ್ ಅವರೇ.
ಹ್ಮ್
ಮನೆ ಎಲ್ಲ ಕೆಳಗಡೆ ಎಲ್ಲ ಜಂತಿ ಎಲ್ಲ ಮುಟ್ಕೊಂಡಿದ್ದೆ, ಎಲ್ಲ ಟಾರ್ಪಲ್ ಗಿರ್ಪಲ್ ಹಾಕೊಂಡು ಇದೀವಿ ಮೇಡಮ್ ಅವರೇ.
ಹ್ಮ್ ಎಷ್ಟು ಜನ ಇದ್ದೀರಾ ಸರ್ ನೀವುಗಳು?
ಮೇಡಮ್ ನಮ್ದು ಎರಡು ಫ್ಯಾಮಿಲಿ ಇರೋದು ನಾವು, ಅಣ್ಣ ತಮ್ಮದಿರೇ
ಓಕೆ ಓಕೆ. ಅಲ್ಲ, ಒಟ್ಟಾರೆ ಪೌರ ಕಾರ್ಮಿಕರು ಎಷ್ಟು ಜನ ಇದೆ ಅಂತ ಒಂದು ಅಂದಾಜಲ್ಲಿ?
ಮೇಡಮ್ ಅವರೇ. ನಮ್ದು ಒಂದೇ ಫ್ಯಾಮಿಲಿ ಮೇಡಮ್ ಅವರೇ, ಪೌರ ಕಾರ್ಮಿಕರು ಅಂತ ಇರೋದು ನಾವು ಒಬ್ಬರೇ ಇಲ್ಲಿ, ಒಂದೇ ಕುಳ ಇರೋದು ಮೇಡಮ್ ಅವರೇ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್
ನಾವು ಫ್ಯಾಮಿಲಿ ಮನೆ ಅಣ್ಣ ತಮ್ಮ ಅಕ್ಕ ತಂಗಿ ಮಕ್ಕಳು ಎಲ್ಲ ಸೇರಿಸಿ ಮೇಡಮ್ ಅವ್ರೆ ಒಂದು 15 ಇದ್ದೀವಿ.
ಹಾ. Okay okay. ಹ್ಮ್
ಆ ಥರ ಮುರಿದೋಗಿರೋ ಮನೇಲೆ ನಾವು ಮಾಡ್ಕೊಡ್ತಾರೆ ಮಾಡ್ಕೊಡ್ತಾರೆ ಮತ್ತೆ ಎಲ್ಲ ಕೇಳಿ ಅರ್ಜಿ ಬರ್ಜಿ ಎಲ್ಲ ಹಾಕ್ತಾರೆ ಮೇಡಮ್ ಅವರೇ.
ಹ್ಮ್ ಹ್ಮ್
ಈ ಗಂಟ ತಗೋ ಕೊಟ್ಟಿದ್ದೀವಿ ಮೇಡಮ್ ಅವ್ರೆ, ಬೆಂಗಳೂರಲ್ಲೂ ತಗೋ ಕೊಟ್ಟು ಎಲ್ಲೂ ಏನೂ ಮಾಡ್ಕೊಂಡಿಲ್ಲ ಮೇಡಮ್ ಅವರೇ ನಮಗೆ.
ಹಾ. ನೀವು ಕೆಲಸ ಮಾಡ್ತಾ ಇದ್ದೀರಾ? ಅಂದ್ರೆ ಪೌರ ಕಾರ್ಮಿಕರ ಏನಿದೆ ಅದು ಬೆಳಗ್ಗೆ ಹೊತ್ತು ಅದೆಲ್ಲ ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲ ಮೇಡಮ್ ಅವರೇ, ಅದು ನಮ್ಮ ತಂದೆಯವರು 150 ರೂಪಾಯಿಂದ ಮೊದಲು ಮಾಡಿದ್ರು ಮೇಡಮ್ ಅವರೇ.
ಓಕೆ.
ಅಂದ್ರೆ ಇಲ್ಲಿ ಕೆಲಸ ಇವ್ರ ಮಾಡೋಕ್ಕಾಗಲ್ಲ ಈ ಊರಲ್ಲಿ ಅಂದ್ಬಿಟ್ಟು ಮೇಡಮ್ ಅವರೇ ಬಿಟ್ಬಿಟ್ಟು ಮೇಡಮ್ ಅವರೇ ಇದಾಗಿ
ಹ್ಮ್
ಇಲ್ಲಿ ಈಗ ಸೇರ್ಕತ್ತೀವಿ ಅಂತ ಹೇಳಿದೀವಿ ಮೇಡಮ್ ಅವರೇ.
ಹ್ಮ್
ಇಲ್ಲ ಯಾರೋ ಹೇಳ್ತಾರೆ ಇದು ಮಾಡ್ಕೊಡ್ರಿ ಅಂದ್ರೆ ಬರ್ದೆಲ್ಲ ಕೊಟ್ಟಿದ್ದೀವಿ ಮೇಡಮ್ ಅವರೇ,
ಹ್ಮ್
ಇನ್ನೂ ತಗಂತಿಲ್ಲ ಮೇಡಮ್ ಅವರೇ.
ಅಂದ್ರೆ ನಿಮ್ಮನ್ನ ಕೆಲ್ಸಕ್ಕೂ ತಗೊಂಡಿಲ್ವಾ ಇನ್ನೂನು ಪೌರ ಕಾರ್ಮಿಕರಾಗಿ ಅಂತ?
ಇಲ್ಲ, ಏನು ತಗೊಂಡಿಲ್ಲ ಮೇಡಮ್ ಅವರೇ ಅವರು.
ಓಕೆ ಓಕೆ, ಇದನ್ನ ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ.
ಓಕೆ.
ಇನ್ನು ಒಂದಲ್ಲ ಒಂದು ಸಮಸ್ಯೆಗಳಲ್ಲಿದೆ, ಒಂದನ್ನ ನಾವು ಬೆನ್ನತ್ತಿ ಹೋದ್ರೆ ನಾವು ಪ್ರತಿ ಸಲ ಹೇಳೋದಷ್ಟೇನೆ ಮತ್ತೊಂದು ಏನೋ ಸಮಸ್ಯೆಗಳು ಸಿಗುತ್ತೆ. ಪಾಪ ಅಲ್ಲಿರುವಂತಹ ಜನ ಯಾವ ರೀತಿ ಬದುಕ್ಬೇಕು ಆ ಫ್ಯಾಮಿಲಿ? ಹಾಗಾದ್ರೆ 10ರಿಂದ 15 ಜನ ಇದಾರಂತೆ, 15 ಜನ ಮುರಿದೋಗಿರೋ ಮನೆಯಲ್ಲಿ ಆ ಟಾರ್ಪಲ್ ಕಟ್ಕೊಂಡು ಯಾವ ರೀತಿ ಜೀವನವನ್ನ ಮಾಡ್ತಾ ಇದ್ದಾರೆ ಅಂತ ಯಾಕೆ ಅಧಿಕಾರಿಗಳ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಅದು?
ಆ ಗ್ರಾಮ ಪಂಚಾಯತಿಲಿ ಒಂದು ಪೌರಕಾರ್ಮಿಕ ಕುಟುಂಬ ಇದೆ, ನಿಮ್ ಗಮನಕ್ಕೆ ಬಂದಿದೆ ಅಲ್ವಾ?
ಹಾ.
ಆ ಪೌರಕಾರ್ಮಿಕ ಕುಟುಂಬಕ್ಕೆ ಇರ್ಲಿಕ್ ಮನೆ ಇಲ್ಲ, ಮಳೆ ಇದೆ, ಟಾರ್ಪಲ್ ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಎಷ್ಟೇ ಸಲ ಮನವಿ ಕೊಟ್ಟರು ಕೂಡ ಯಾವ ಅಧಿಕಾರಿಗಳು ಇತ್ತ ಗಮನ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಇದು ನಿಮ್ ಗಮನಕ್ಕೆ ಬಂದಿದ್ಯಾ ಸರ್?
ಮೇಡಮ್, ಇಲ್ಲ, ನಾನ್ ಬಂದ ನಂತರ ಅವರು ಹೊಸ ಅರ್ಜಿ ಕೊಟ್ಟಿಲ್ಲ.
ಹಾ,
ಈ ಸರಿ ಮನೆ ಬರ್ತಾ, ಈಗ ಮನೆ ನಮ್ಗೆ ಇದಾಗಿದೆ, ಬಂದ ತಕ್ಷಣ ನಾನು ಕೊಡ್ತೀನಿ ಅವ್ರಿಗೆ.
ಅಲ್ಲ ಸರ್, ನೀವ್ ಎಷ್ಟು ವರ್ಷದಿಂದ ಇದ್ದೀರಾ ಹಾಗಾದ್ರಲ್ಲಿ?
ಈಗ ನಾನು ಅಲ್ಲಿ 9 ತಿಂಗಳು.
9 ತಿಂಗಳಿಂದ ಒಂದು ಸಲಿನೂ ಮನವಿ ಕೊಟ್ಟಿಲ್ವಾ ಅವರು?
ಮನೆ ಕೊಟ್ಟಿಲ್ಲ ನಾನು ಬಂದ ನಂತರ.
ಹಾ, ಅದಾದ್ಮೇಲೆ ಈಗ ಅವರು ಅವರ ತಂದೆಯವರು ಪೌರಕಾರ್ಮಿಕರ ಕೆಲಸ ಮಾಡ್ತಿದ್ರಂತೆ, ಅವ್ರನ್ನೂ ಕೂಡ ಕೆಲ್ಸಕ್ಕೆ ಸೇರ್ಕೊಳ್ಳಿಕ್ಕೆ ಅರ್ಜಿನೆಲ್ಲ ಕೊಟ್ಟಿದ್ದೀನಿ, ಆದ್ರೆ ಅವ್ರು ಇನ್ನೂ ಕೆಲ್ಸಕ್ಕೆ ತಗೊಂಡಿಲ್ಲ ಅನ್ನೋ ಒಂದು ಹೇಳ್ತಾ ಇದ್ದಾರೆ.
ನಾನು ಈ ಸರಿ ಮನೆ ಇಲ್ಲ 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 ಇಲ್ಲ, ಪೌರ ಕಾರ್ಮಿಕರಿಗೆ ನಮ್ಗೆ ಯಾರು ಅರ್ಜಿ ಕೊಟ್ಟಿಲ್ಲ ಬಂದ ನಂತರ.
ಹ್ಮ್
ಅದನ್ನ ಈಗ ಪೌರ ಕಾರ್ಮಿಕರು ಇರ್ಬೋದು, ಯಾವುದೇ ಪಂಚಾಯತ್ ಸಿಬ್ಬಂದಿಗಳದ್ದು ಸೆಲೆಕ್ಷನ್ಗೆ ಸಪರೇಟ್ ಆಗಿ ಜಿಲ್ಲಾ ಪಂಚಾಯತ್ ತೆಗಿತಾರೆ, ಪೇಪರ್ ಕಾಲ್ ಮಾಡಿ ತಗೊಳ್ತಾರೆ, ಆ ಅಪ್ಲಿಕೇಶನ್ ಹಾಕ್ತಾರೆ, ಸೆಲೆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ, ಇನ್ನು ಎಷ್ಟು ದಿನ ಬೇಕಾಗುತ್ತೆ ಇದೆಲ್ಲ ಆಗ್ಲಿಕ್ಕೆ? ಮಳೆ ಇದೆ, ಗೊತ್ತಿದೆ ನಿಮ್ಗೆ ಯಾವ ರೀತಿಯಾಗಿ ಅನಾಹುತಗಳು ಸಂಭವಿಸ್ತಾ ಇದೆ ಅಂತ. ಮರ ಬೇರೆ ಬಿದ್ದಿದೆಯಂತೆ ಈಗ ಒಂದು ಸ್ವಲ್ಪ ದಿನದ ಹಿಂದೆ. ಅಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅದು 15 ಜನ ಇದಾರಂತೆ ಆ ಫ್ಯಾಮಿಲಿಲಿ.
15 ಜನ.
ಅಂದ್ರೆ ಅವ್ರ ಅಣ್ಣ ತಮ್ಮದಿರೆಲ್ಲ ಸೇರಿ ಒಂದೇ ಕಡೆ ಮನೆ ಮಾಡ್ಕೊಂಡು ಆ ಟಾರ್ಪಲ್ ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ.
ನನ್ನ ಗಮನಕ್ಕೆ ಎಲ್ಲೂ ಆತರ ಬಂದಿಲ್ಲ. ನಾನಲ್ಲಿ ನೋಡ್ತೀನಿ, ನೆಕ್ಸ್ಟ್ ಮಂತ್ ಅಲ್ಲಿ ಮನೆ ಆಗಸ್ಟ್ ಅಲ್ಲಿ ಮನೆ ಬರ್ತವೆ ಬಹುಶಃ.
ಅಲ್ಲ ಸರ್, ನಿಮ್ ಗಮನಕ್ಕೆ ಬಂದಿಲ್ಲ ಅಂದ್ರೆ ಖಂಡಿತ ನಿಮ್ ಗಮನಕ್ಕೆ ಇವಾಗ ತಂದಿದೀವಿ, ಬೇಕಾದ್ರೆ ನಾನು ಅವ್ರನ್ನ ನಿಮ್ಮ ಹತ್ರ ಕಳಿಸ್ಕೊಡ್ತೀನಿ.
ಆಯ್ತು, ಕಳ್ಸ್ಕೊಡಿ. ನಮ್ ಕಡೆಯಿಂದ ಗೌರ್ಮೆಂಟ್ ಕಡೆಯಿಂದ ಏನು ಸಹಾಯ ಮಾಡಕ್ ಸಾಧ್ಯ ನಮ್ ಕಡೆಯಿಂದ ಅದನ್ನ ನಮ್ ಕಡೆಯಿಂದ ಮಾಡ್ಕೊಡ್ತೀವಿ.
ಓಕೆ ಓಕೆ ಸರ್, ಧನ್ಯವಾದ ಈಡನ್ಸ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ. ಅಲ್ಲಿರುವಂತ ಅಧಿಕಾರಿಗಳು ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ. ಗಮನಕ್ಕೆ ಬಂದಿದ್ಯಾ? ಬಂದಿದ್ರು ಈ ರೀತಿಯಾಗಿ ಹೇಳ್ತಾರ? ಅದು ನಮ್ಗೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಪ್ರತಿ ಬಾರಿ ಯಾವ್ದಾದ್ರು ಒಂದು ವಿಚಾರ ಇಟ್ಕೊಂಡು ನಾವು ಮಾತಾಡಿ ನಮ್ ಗಮನಕ್ಕೆ ಬಂದಿಲ್ಲ ಅಂದಿರ್ತಾರೆ. ಮನವಿ ಕೊಟ್ಟಿದ್ರು ಕೂಡ ಇವ್ರುಗಳು ಅದು ಬೇಜವಾಬ್ದಾರಿತನ ತೋರಿರ್ತಾರ, ಗೊತ್ತಿಲ್ಲ. ಈ ರೀತಿಯಾಗಿ ಒಂದು ಕೆಲಸ ಆಗ್ಬೇಕು ಅಂದಾಗ ಅದನ್ನ ಇವರು ಮುತುವರ್ಜಿ ವಹಿಸ್ಕೊಂಡು ಆಗ ಸರಿ ಆಗತ್ತೆ.
ನಾವು 5 ವರ್ಷದಿಂದ ಸರ್ ಇದೇ ಬರೀ ಹಿಂಗೆ ತಾರ್ಪಾಲ್ ಹಾಕೊಂಡೇ ಇರೋದು. ಪಂಚಾಯತಿ ಹೋಗಿ ಅರ್ಜಿಗಳೆಲ್ಲ ಕೊಡ್ತಾವ, ಮನೆಗಳು ಮಾಡನೇ ಇಲ್ಲ. ಬಂದಿರೋ ಮನೆಗಳು ಬೇರೆ ಬೇರೆ ಕೊಟ್ಕೊಂಡು ಮನೆ ಒಳಗೆ ನೀರು ತುಂಬ್ಕೊಂಡಿರೋದೆಲ್ಲ ವಿಡಿಯೋ ಮಾಡಾಕಿದ್ವು. ಅವಾಗ್ಲೂ ನಮ್ಗೆ ಏನು ಎಲಪೆ ಒಂಚೂರು ಏನು ಮಾಡನೇ ಇಲ್ಲ. ಬರ್ತಾರೆ, ಓಟ್ ಹಾಕ್ಸ್ಕೊತಾರೆ, ಓಟ್ ಒಂದ್ ಹಾಕ್ಸ್ಕೊಂಡು ನಮ್ಗೆ ಏನು ಇಲ್ಲ. ಅಲ್ಲಿ ಹೋಗಿ ಪಂಚಾಯತಿದು ಕೇಳಿದಾಗ ಮಾಡ್ಕೊಡ್ತೀವಿ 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 ಅಷ್ಟೇ ಹೇಳೋದು, ಬಿಟ್ಟು ಏನು ಮಾಡಲ್ಲ ಅವ್ರು.
ಮಾಡ್ಕೊಡ್ತೀವಿ ಅಷ್ಟೇ.
ಅದರಿಂದ ನಾವು ಸುಮ್ಮನೆ ಇವಾಗ ಮನೆಯಲ್ಲಿ ಹಿಂಗೆ ತಾರ್ಪಾಲ್ 5 ವರ್ಷದಿಂದ ತಾರ್ಪಾಲ್ ಹಾಕ್ತಾ ಇದೀವಿ, ಇದೇ ತರ ಇದೆ. ಇವಾಗ ಮನೆಗಳಿಗೆ ಜಾಗ ಇಲ್ಲ ಅಂದ್ರೆ ಆ ಹಿಂದ್ಗಡೆ ಹೋಗಿ ಅಲ್ಲಿ ಇಲ್ಲಿ ಹೋಗಿ ಸುಮ್ಮನೆ ನಾವೇ ಸಡ್ಡುಗಳು ಹಾಕ
ಇದ್ರು ಮನೆ ಇದ್ರು ಮಾಡ್ಕೊಡಲ್ಲ.
ಮನೆ ಮುರಿದೋಗ್ರ ಫೋಟೋನ ಹೊಡ್ದು ತೋರಿಸ್ತೀವಿ, ಅವ್ರನ್ನ ಗ್ರಾಮದವ್ರನ್ನ ಕರ್ಕೊಂಡ್ ಒಳಗೂ ತೋರಿಸಿದ್ವಿ, ಹಿಂಗಾಗ ಬಂದ್ ಮಾಡ್ಕೊಡಿ ಅಂತ ಮಾಡ್ಕೊಡೋಲ್ಲ ಸರ್ ಏನು.
ಏನ್ ಮಾಡಿದ್ರು ಮಾಡ್ಕೊಡಲ್ಲ ಅವ್ರು. ವರ್ಷ ಆಯ್ತು ಊರಿಗೆ ಬಂದು, ನಮ್ಗೆ ಯಾವುದೇ ಸಹಾಯ ಇಲ್ಲ. ಮನೆ ಮುರಿದೋಯ್ತದ, ಮಕ್ಕಳು ಚಿಕ್ಕ ಮಕ್ಕಳು ಮಡಿಕೊಂಡು ನಮ್ಮ ಮಳೆಯಲ್ಲಿ ವಾಸ ಮಾಡ್ಕೊಂಡಿದೀವಿ. ನಮ್ಗೆ ಸರ್ಕಾರದಿಂದ ಏನು ಸಹಾಯ ಇಲ್ಲ ನಮ್ಗ. ಅದನ್ನ 150 ರೂಪಾಯಿ ಕೆಲಸ, 150 ರೂಪಾಯಿಂದ ಕೆಲಸ ಮಾಡಿದ್ನ ಪಂಚಾಯತಿ ಕೆಲಸ ನನ್ ಗಂಡ. ಆದ್ರೂ ಇಲ್ಲಿ ಮಾಡೋಕ್ಕಾಗಿಲ್ಲ, ಬಿಟ್ಬಿಟ್ಟ. ಇವಾಗ ನನ್ನ ಮಕ್ಕಳಿಗೆ ಕೆಲಸ ಕೊಡಿ ಅಂತ ಕೇಳ್ತಾ ಇದ್ದೀನಿ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ಪಂಚಾಯತಿಯಿಂದ. ಪಂಚಾಯತಿಗೆ ಏನೇ ಹೋಗಿ ಕಂಪ್ಲೇಂಟ್ ಮಾಡಿದ್ರು ಪಂಚಾಯತಿಯವರು ಏನೂ ನಮಗ್ ಮಾಡಲ್ಲ. ನಮಗ್ ಮೋರಿ ನೀರಿಂಗ್ ನಿಂತ್ಕೊಂಡದ, ಮಕ್ಕ ಮರಿಗೆಲ್ಲ ಕಾಯಿಲೆ ಕಸ ಬರ್ತದ, ಅದ್ನು ಮಾಡ್ಕೊಡಲ್ಲ ಇವ್ರು. ನಮ್ಗ ಊರು ನಮ್ಗೆ ಸರ್ಕಾರದಿಂದ ನಮ್ಗೆ ಇಷ್ಟಿದ್ದ ಎಲ್ಪ್ ಇಲ್ಲ, ಏನು ಮಾಡ್ತಾ ಇಲ್ಲ ನಮ್ಗ. ನನಗ ಮನೆ ಅರ್ಜೆಂಟ್ ಆಗಿ ಈಗ ಮನೆ ಮಾಡ್ಕೊಡ್ಬೇಕು, ನನ್ಗಿರೋ ಜಾಗ ಇಲ್ಲ, ಸ್ವಂತ ಜಾಗ ಐತೆ. ವರ್ಷ ಆಯ್ತು ಊರಿಗೆ ಬಂದು, ನಮ್ಗೆ ಯಾವುದೇ ಸಹಾಯ ಇಲ್ಲ. ಮನೆ ಮುರಿದೋಯ್ತದ, ಮಕ್ಕಳು ಚಿಕ್ಕ ಮಕ್ಕಳು ಮಡಿಕೊಂಡು ನಮ್ಮ ಮಳೆಯಲ್ಲಿ ವಾಸ ಮಾಡ್ಕೊಂಡಿದೀವಿ. ನಮ್ಗೆ ಸರ್ಕಾರದಿಂದ ಏನು ಸಹಾಯ ಇಲ್ಲ ನಮ್ಗ. ಅದನ್ನ 150 ರೂಪಾಯಿ ಕೆಲಸ, 150 ರೂಪಾಯಿಂದ ಕೆಲಸ ಮಾಡಿದ್ನ ಪಂಚಾಯತಿ ಕೆಲಸ ನನ್ ಗಂಡ. ಆದ್ರೂ ಇಲ್ಲಿ ಮಾಡೋಕ್ಕಾಗಿಲ್ಲ, ಬಿಟ್ಬಿಟ್ಟ. ಇವಾಗ ನನ್ನ ಮಕ್ಕಳಿಗೆ ಕೆಲಸ ಕೊಡಿ ಅಂತ ಕೇಳ್ತಾ ಇದ್ದೀನಿ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ಪಂಚಾಯತಿಯಿಂದ. ಪಂಚಾಯತಿಗೆ ಏನೇ.